ಈ ಎರಡು ಸಾವಿರ ಇಪ್ಪತ್ತೈದು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ರೀ. ಇನ್ನು ಇದಿನ್ನ ಆಗಸ್ಟು, ಇನ್ನೂ ನಾಲ್ಕು ತಿಂಗಳಿದೆ. ಈ ಆಗಸ್ಟ್ ಮುಗೀತು ಅಂದರೆ ನಾಲ್ಕು ತಿಂಗಳಿರುತ್ತೆ. ಈ ಎರಡು ಸಾವಿರ ಇಪ್ಪತ್ತೈದು ಬಂತು ರೀ, ಎಂಥ ಹೊಡ್ತದ ಮೇಲೆ ಹೊಡ್ತ ಬಿತ್ತು ಅಂದರೆ ನಮಗೆ ನೆನೆಸ್ಕೊಳಕ್ಕೂ ಭಯ ಆಗುತ್ತೆ ರೀ. ಅಂದರೆ ಇಷ್ಟು ವರ್ಷ ಬಿಡಿ, ಇಷ್ಟು ವರ್ಷ ಸಣ್ಣದು ಪುಟ್ಟದು ಬರೋದು ಹೋಗ್ತಾಯಿತ್ತು, ಬರೋದು ಹೋಗ್ತಾಯಿತ್ತು, ಮರ್ತು ಹೋಗ್ತಾಯಿತ್ತು, ಏನೋ ಹಿಂಗೆ ನಡೀತಾಯಿತ್ತು. ಇಷ್ಟು ವರ್ಷದಲ್ಲಿ ಆಗದೆ ಇರೋ ಅಂಥದ್ದು ಈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಆಯಿತು ನೋಡಿರಿ. ನಿಮ್ಮ ಹತ್ರ ನಾನು ಎಲ್ಲ ಹೇಳ್ಕೊಂಡಿದ್ದೀನಿ ರೀ, ಎಲ್ಲ ಹೇಳ್ಕೊಂಡಿದ್ದೀನಿ. ನಾನು ಹಾಸ್ಪಿಟಲಿಗೆ ಹೋಗಿದ್ದು, ಸರ್ಜರಿ ಆಗಿದ್ದು, ಜಯದೇವ ಹಾಸ್ಪಿಟಲಿಗೆ ಹೋಗಿದ್ದು, ಅಡ್ಮಿಂಟ್ ಆಗಿದ್ದು ಎಲ್ಲ ನಾನು ನಿಮ್ಮ ಹತ್ರ ವಿಡಿಯೋ ಮುಖಾಂತರ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಆದರೆ ಈ ವರ್ಷ ಹೇಳ್ಕೊಳಕ್ಕೆ ಆಗಲ್ಲ ರೀ. ಆ ಥರ ಬರೀ ಕಷ್ಟನೇ ಕಷ್ಟ, ಸುಖನೇ ನೋಡಲಿಲ್ಲ, ನೆಮ್ಮದಿನೂ ನೋಡಲಿಲ್ಲ ರೀ. ಬರೀ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ, ಆ ಥರ. ಆದರೆ ಇವಾಗ ಒಂದು ಹೇಳ್ಬೇಕಂದ್ರೆ, ನಮ್ಮ ಅತ್ತೆ ನಮ್ಮ ಮಾವನ ಬಗ್ಗೆ ಒಂದು ವೀಡಿಯೋ ನಾನು ನಿಮಗೆ ಮಾಡಿದ್ದೆ. ಎಲ್ಲರೂ ಕೇಳ್ತಾ ಇದ್ರಿ ಪಾಪ, ಯಾವ ಊರು ಅಕ್ಕ, ಅತ್ತೆ ಮಾವನ್ನ ತೋರಿಸಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನಾನು ವೀಡಿಯೋ ಮಾಡಿದ್ದೆ ನಾನು ಅದ್ರ ಬಗ್ಗೆ. ನಮ್ಮ ಅತ್ತೆ ನಮ್ಮ ಮಾವನ್ನ ಇಬ್ಬರನ್ನೂ ಕೂರಿಸ್ಕೊಂಡ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೆ. ತುಂಬ ಒಳ್ಳೆ ಮೆಸೇಜಸ್ ಬಂದಿತ್ತು ರೀ ಅದ್ರ ಬಗ್ಗೆ. ಯಾಕೆ ಮತ್ತೆ ನಮ್ಮ ಮಾವನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಆಗಸ್ಟ್ ಇಪ್ಪತ್ತೊಂದು ಬೆಳಿಗ್ಗೆ ಐದೂವರೆ ಐದೂವರೆಯಿಂದ ಆರು ಗಂಟೆ ಒಳಗಡೆ ನಮ್ಮ ಮಾವನವರು ವಿಧಿವಶ ಆದರು. ಅವ್ರ ಬಗ್ಗೆ ಒಂದು ಖುಷಿ ಪಡಬೇಕು ಅಂದರೆ, ಇದು ಖುಷಿ ಪಡಬೇಕಾ ದುಃಖ ಪಡಬೇಕಾ ಒಂದು ಗೊತ್ತಾಗಲ್ಲ ರೀ. ಏಕೆಂದರೆ ಖುಷಿನೇ ಪಡಬೇಕು, ದುಃಖನೇ ಪಡಬಾರ್ದು. ಅಂಥವ್ರನ್ನ ಅಂಥವ್ರ ಹತ್ರ ದುಃಖನೇ ಪಡಬಾರ್ದು ನಾವು. ಯಾಕೆ ಅಂದರೆ ಅಂಥ ಒಂದು ಮರ್ಯಾದೆನ ಸಂಪಾದನೆ ಮಾಡ್ಕೊಂಡು ಹೋಗಿದ್ದಾರೆ ರೀ. ತುಂಬ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಹೋಗಿದ್ದಾರೆ. ಜನ ಭಾವಿಸಿದ್ದಾರೆ. ಒಬ್ಬರ ಹತ್ರ ಹತ್ತು ರೂಪಾಯಿ ದುಡ್ಡು ಸಾಲ ತೊಗೊಂಡಿಲ್ಲ. ಇವತ್ತು ಕೂಡ ಮನೆ ಹತ್ರ ಬಂದರು ಬ್ಯಾಂಕವರು, ಹೊಲದ ಮೇಲೆ ಸಾಲ ತೊಗೊಂಡ್ವಿ, ಅದ್ರ ಮೇಲೆ ಸಾಲ ಕೊಡ್ತೀವಿ, ಇದ್ರ ಮೇಲೆ ಸಾಲ ಕೊಡ್ತೀವಿ, ಇಲ್ಲ ನಮ್ಮ ಮಕ್ಳಿಗೆ ಭಾರ ಆಗುತ್ತೆ, ನಾನು ತೊಗೊಂಡೆ ನಾನು ಖರ್ಚು ಮಾಡ್ಕೊತೀನಿ, ಅದು ನಮ್ಮ ಮಕ್ಕಳು ಅನುಭವಿಸ್ತಾರಲ್ಲ, ಬೇಡ ಬೇಡ ಸರ್, ನಾವು ನಮಗೆ ಬೇಡವೇ ಬೇಡ ಲೋನು ಅಂತ ಹೇಳಿ ವಾಪಸ್ ಕಳ್ಸೋರು. ಅಷ್ಟು ನಿಯತ್ತಿರೋ ಮನುಷ್ಯ ರೀ ನಮ್ಮ ಮಾವ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಮೂವತ್ತನೇ ತಾರೀಕು ಆಗಸ್ಟು ಭಾನುವಾರ, ಮೂವತ್ತೊಂದು ಮೂವತ್ತೊಂದು ಭಾನುವಾರ ಅವ್ರದ್ದು ಕಾರ್ಯ ಇದೆ, ಅಲ್ಲೇ ಇದೆ, ವನವಳ್ಳಿಲೇ ಇದೆ ಕಾರ್ಯ.
ಅಂತ ಅತ್ತೆ ಮಾವನ್ನ ಪಡೆಯೋಕ್ಕೂ ಪುಣ್ಯ ಮಾಡಿರ್ಬೇಕು ರೀ. ನಮ್ಮ ಅತ್ತೆನೂ ಆಗಲೇ ತುಂಬ ಹುಷಾರಿಲ್ಲ, ಅವ್ರಿಗೂ ಹುಷಾರಿಲ್ಲ, ತುಂಬ ಟೆನ್ಷನ್ ತೊಗೊಂಡ್ಬಿಟ್ಟಿದ್ದಾರೆ. ಅವ್ರಿಗೂ ಸರ್ಜರಿ ಆಗಿದೆ. ಅವ್ರಿಗೂ ಸರ್ಜರಿ ಆಗಿ ಅದು ಕುಮಾರ ಆಸ್ಪತ್ರೆ ಇದೆ ಅಲ್ಲ, ಅಲ್ಲೇ ಇಬ್ಬರನ್ನೂ ಅಡ್ಮಿಂಟ್ ಮಾಡಿದ್ದು. ನಮ್ಮ ಅತ್ತೆಗೆ ಅಡ್ಮಿಂಟ್ ಮಾಡಿ ಇಪ್ಪತ್ತು ದಿನ ಮೇಲಾಯಿತು, ಸರ್ಜರಿ ಆಯಿತು. ಅವ್ರಿಗೆ ಮೋಷನ್ನು ಸಿಕ್ಕಾಪಟ್ಟೆ ಗಟ್ಟಿಗೆ ಹೋಗೋದು, ಬತ್ತಾನೇ ಇರಲಿಲ್ಲ ಆಚೆ ಮೋಷನ್, ಆ ರೀತಿ ಆಗಿತ್ತು. ಅದಕ್ಕೆ ಸರ್ಜರಿ ಮಾಡಿಸಿದ್ರು, ಸಿಕ್ಕಾಪಟ್ಟೆ ವೀಕ್ ಆಗಿಬಿಟ್ಟಿದ್ದಾರೆ. ನಮ್ಮ ಮಾವನು ಅಲ್ಲಿಗೆ ಕರ್ಕೊಂಡೋದು, ರೀಸಸ್ಸು ಬರ್ತಾಯಿಲ್ಲ ಅಂತ ಹೇಳಿ ಅಲ್ಲಿ ಕರ್ಕೊಂಡೋದು. ಒಂದು ಮೂರು ಅವರಿಗೆ ಇಲ್ಲ ರೀ ನಮ್ಮ ಮಾವ. ಹೋಗ್ಲಿ ಬಿಡಿ, ನಮ್ಮ ಮಾವನ ನಮ್ಮ ಮಾವನ ಥರ ನಾವು ಬಾಳ್ತೀವೋ ಬಾಳಲ್ಲೋ ಗೊತ್ತಿಲ್ಲ ರೀ. ಅವ್ರ ಮಕ್ಕಳು ಕೂಡ ಹಂಗೆ ಇದ್ದಾರೆ ಪಾಪ, ಇಲ್ಲ ಅಂತ ಹೇಳ್ಬಾರ್ದು. ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಗಂಡು ಮಕ್ಳು ಆದ್ರೂ ಹೆಂಡ್ತಿದಿರಿಗೆ ಒಂದು ಮಾತು ಬೈಯೋದಾಗಲಿ ಅನ್ನೋದಾಗಲಿ ಏನೂ ಮಾಡಲ್ಲ. ಅವರು ನಿಯತ್ತಿಂದನೇ ಇದ್ದಾರೆ. ಎಲ್ಲಿಂದ ಬಂದಿದೆ ಅದು ಆ ನಿಯತ್ತು? ಅಪ್ಪ ಅಮ್ಮನಿಂದನೇ ಬಂದಿರೋದು. ಹೋದ ಸಲ ನಮ್ಮ ಅತ್ತೆ ನಮ್ಮ ಮಾವನ ಬಗ್ಗೆ ಒಂದು ವೀಡಿಯೋ ಮಾಡಬೇಕಾದ್ರೆ ಒಂದು ಕಮೆಂಟ್ ಹಾಕಿದ್ರು ಒಬ್ಬರು. ಆ ಕಮೆಂಟ್ ಬಗ್ಗೆ ನಾನು ಇವತ್ತು ಕ್ಲಾರಿಟಿ ಕೊಡ್ತೀನಿ. ನಮ್ಮ ಅತ್ತೆ ನಮ್ಮ ಮಾವನ ಬಗ್ಗೆ ತುಂಬ ಹೊಗಳಿದ್ದೆ ನಾನು. ಅವರು ಅವ್ರಿಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಆಸ್ತಿ ಅಡವೆಲ್ಲ ಜಾಸ್ತಿ ಮಾಡಿರಬೇಕು, ಅದಕ್ಕೆ ಹೊಗಳ್ತಾ ಇದ್ದೀರಾ ಅಂತ ಹೇಳಿದರು. ಅದೇ ಏನಕ್ಕೆ ಆ ಥರ ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇವತ್ತು ನಾನು ಕ್ಲಾರಿಟಿ ಕೊಡ್ತೀನಿ ಸರ್, ನೋಡಿ. ಆಸ್ತಿ ಅಡವು ನಮಗೇನೂ ಇಲ್ಲ ರೀ. ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ಅಂದರೆ ಅನ್ನ ಬಟ್ಟೆ ಕರೆಕ್ಟಾಗಿದ್ದೀವಿ, ಅನ್ನ ಬಟ್ಟೆ ತಿಂದ್ಕೊಂಡು ಚೆನ್ನಾಗಿದ್ದೀವಿ. ಮೈ ತುಂಬ ಬಟ್ಟೆ ಹಾಕ್ಕೊಂಡು ಹೊಟ್ಟೆ ತುಂಬ ಊಟ ತಿಂದ್ಕೊಂಡು ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ. ಅದು ನಮ್ಮ ಅತ್ತೆ ನಮ್ಮ ಮಾವ ಕೊಟ್ಟಿರೋ ಗಿಫ್ಟು. ಅಷ್ಟು ಬಿಟ್ಟರೆ ಆಸ್ತಿ ಅಡವು ಏನು ಮಾಡಿಲ್ಲ ರೀ.